Prasthutha News ನ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಬಶೀರ್ ಅಡ್ಯನಡ್ಕ. ಒಬ್ಬ ಕೊಲೆ ಆರೋಪಿಗೆ, ಪುನರಾವರ್ತಿತ ಅಪರಾಧ ಎಸಗುವ ಅಪಾಯಕಾರಿ ಕ್ರಿಮಿನಲ್ಗೆ ಕರ್ನಾಟಕ ರಾಜ್ಯದ BJP ಅಧ್ಯಕ್ಷರು ಬೆಂಬಲ ಕೊಟ್ಟಿದ್ದಾರೆ. ಅವರಿಬ್ಬರು ಈಗ ಒಂದಾಗಿದ್ದಾರೆ. ಇದು ಹೆಂಗಂದ್ರೆ, ಕೊಳೆತು ಹೋದ ಕುಂಬಳಕಾಯಿಗೆ ಕೆಟ್ಟು ಹೋದ ತೆಂಗಿನಕಾಯಿ ಎಂಬಂತಾಗಿದೆ. ಒಬ್ಬ ಸಮಾಜಘಾತುಕ ಪುನೀತ್ ಕೆರೆಹಳ್ಳಿ, ಆತನಿಗೆ ಬೆಂಬಲ ಕೊಟ್ಟವರು ಮಾಜಿ ಸಿಎಂ ಯಡಿಯೂರಪ್ಪನವರ ಸುಪುತ್ರ BY Vijayendra, BJP ರಾಜ್ಯಾಧ್ಯಕ್ಷ ವಿಜಯೇಂದ್ರ. ಕೆರೆಹಳ್ಳಿ ಮತ್ತು ವಿಜಯೇಂದ್ರ ಈಗ ಅಣ್ತಮ್ಮ ಆಗೋಕೆ ಹೊರಟಿದ್ದಾರೆ. ಭವಿಷ್ಯದಲ್ಲಿ ಕರ್ನಾಟಕದ ಮುಖ್ಯಮಂತ್ರಿಯಾಗುವ ಕನಸು ಹೊತ್ತುಕೊಂಡಿರುವ ವಿಜಯೇಂದ್ರ ಅವರು ಸಮಾಜಕ್ಕೆ ಕಂಟಕನಾಗಿರುವ ಪುನೀತ್ ಕೆರೆಹಳ್ಳಿಯನ್ನ ಬೆಂಬಲಿಸುವ ಮೂಲಕ ಕರ್ನಾಟಕದ ಭವಿಷ್ಯವನ್ನ ಆತಂಕಕ್ಕೆ ತಳ್ಳಿದ್ದಾರೆ. ಪರಮಪಾಪಿ ಸಮಾಜಘಾತುಕ ಪುನೀತ್ ಕೆರೆಹಳ್ಳಿಗೆ ಸಮಾಜಪರ ಹೋರಾಟಗಾರ ಅಂತ ವಿಜಯೇಂದ್ರ ಅವರು ಬೇರೆ ಬಿರುದು ಕೊಟ್ಟಿದ್ದಾರೆ. ಪುನೀತ್ ಕೆರೆಹಳ್ಳಿ ಸರ್ಕಾರ ಮಾಡಬೇಕಾದ ಕೆಲಸವನ್ನ ಮಾಡ್ತಿರೋ ಸೂಪರ್ ಮ್ಯಾನ್ ಎಂಬಂತೆ ಬಿಂಬಿಸಿದ್ದಾರೆ. ಆತ ದೇಶದ ರಕ್ಷಣೆಯ ಕೆಲಸ ಮಾಡ್ತಾ ಇದ್ದಾನೆ ಅಂತಾನು ಪ್ರಶಂಸಿಸಿದ್ದಾರೆ. ಒಂದ್ ವೇಳೆ ವಿಜಯೇಂದ್ರ ಹೇಳಿದಂತೆ ಪುನೀತ್ ಕೆರೆಹಳ್ಳಿ ಸಮಾಜಪರ ಹೋರಾಟಗಾರನಾಗೋದಾದ್ರೆ ನಮ್ಗೆ ಆ ಸಮಾಜ ಬೇಡ, ಅವನು ಸುಧಾರಿಸುವ ಸಮಾಜ ಹೇಗಿರ್ಬೋದು ಅಂತ ನಮ್ಗೆ ಊಹಿಸಲು ಸಾಧ್ಯ ಇದೆ. ಹಾಗಾಗಿ ಅವನ ಸಮಾಜದ ಸಹವಾಸ ನಮ್ಗೆ ಬೇಕಾಗಿಲ್ಲ. ಆ ಬಗ್ಗೆ ವಿವರವಾಗಿ ಮಾತಾಡೋಣ. ಅದಕ್ಕೂ ಮುನ್ನ ನೀವೇನು ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಒತ್ತಿ, ನಮ್ಮ ವಿಡಿಯೋಗಳನ್ನ ಶೇರ್ ಮಾಡಿ, ನಮ್ಮನ್ನ ಬೆಂಬಲಿಸಿ. ವಿಷಯ ಏನಂದ್ರೆ, ಕಳೆದ ಕೆಲ ದಿನಗಳಲ್ಲಿ ಕೊಲೆ ಆರೋಪಿ ಪುನೀತ್ ಕೆರೆಹಳ್ಳಿ ಬೆಂಗಳೂರಲ್ಲಿ ವಲಸೆ ಕಾರ್ಮಿಕರು ವಾಸಿಸುವ ಸ್ಥಳಕ್ಕೆ ಹೋಗಿ ಅವರಿಗೆ ಬೆದರಿಕೆ ಹಾಕಿ ಅವರ ಪೌರತ್ವ ಸೇರಿದಂತೆ ಅನೇಕ ದಾಖಲೆಗಳನ್ನ ಅಕ್ರಮವಾಗಿ ಪರಿಶೀಲನೆ ಮಾಡ್ತಾ ಇದ್ದ. ಆತನ ಈ ಅಕ್ರಮ ಕಾರ್ಯಾಚರಣೆ ವಿರುದ್ಧ ಇಡೀ ರಾಜ್ಯದಲ್ಲಿ ವ್ಯಾಪಕ ಆಕ್ರೋಶ ವ್ಯಕ್ತವಾಗಿತ್ತು. ಗುಂಪು ಕಟ್ಟಿಕೊಂಡು ಬಂದು ಕಾನೂನನ್ನ ಕೈಗೆತ್ತಿಕೊಂಡು ವಲಸೆ ಕಾರ್ಮಿಕರ ವಾಸಸ್ಥಾನಕ್ಕೆ ಅಕ್ರಮ ಪ್ರವೇಶ ಮಾಡಿ ಬೆದರಿಕೆ ಹಾಕ್ತಾ ಇದ್ದ ಪುನೀತ್ ಕೆರೆಹಳ್ಳಿಯ ವಿರುದ್ಧ ಕಠಿಣ ಕ್ರಮಕ್ಕೆ ಆಗ್ರಹಗಳು ಕೇಳಿ ಬಂದಿತ್ತು. ಈ ವಿಚಾರದಲ್ಲಿ ಪೊಲೀಸರಾಗಿಯೇ ಸುಮೋಟೋ ಕೇಸ್ ದಾಖಲಿಸಬೇಕಾಗಿತ್ತು. ಆದರೆ ಪೊಲೀಸರು ಮೌನ ಆಗಿದ್ರು. ಕೊನೆಗೆ ಪುನೀತ್ ಕೆರೆಹಳ್ಳಿ ವಿರುದ್ಧ ಅಧಿಕೃತವಾಗಿ ದೂರು ದಾಖಲಾದ ಬಳಿಕ ಪೊಲೀಸರು ಆತನ ವಿರುದ್ಧ ಕ್ರಮವನ್ನ ತೆಗೆದುಕೊಂಡಿದ್ದಾರೆ. ಬೆಂಗಳೂರಿನ ದೊಡ್ಡತೋಗೂರು ನಿವಾಸಿಯಾಗಿರುವ ಸಿದ್ದೇಶ್ ಎಂಬುವರು ನೀಡಿರುವ ದೂರಿನ ಮೇರೆಗೆ ಬನ್ನೇರುಘಟ್ಟ ಪೊಲೀಸರು ಪುನೀತ್ ಕೆರೆಹಳ್ಳಿಯನ್ನ ಕಳೆದ ರಾತ್ರಿ ಬಂಧಿಸಿದ್ದಾರೆ. ಪುನೀತ್ ಕೆರೆಹಳ್ಳಿಯನ್ನ ಬಂಧಿಸಿರುವುದಕ್ಕೆ BJP ರಾಜ್ಯಾಧ್ಯಕ್ಷ ವಿಜಯೇಂದ್ರ ಫುಲ್ ಸಿಟ್ಟಾಗಿದ್ದಾರೆ. ಆತನ ಬಂಧನ ವಿರೋಧಿಸಿ ಸೋಷಿಯಲ್ ಮೀಡಿಯಾ ಖಾತೆಗಳಲ್ಲಿ ಇಷ್ಟುತ್ತ ಬರೆದಿದ್ದಾರೆ. ಸಿದ್ದರಾಮಯ್ಯನವರ ಸರ್ಕಾರ ದುಷ್ಟ ಅಪರಾಧಿಗಳಿಗೆ ಅಭಯ ನೀಡ್ತಾ ಇದೆ. ಹಿಂದೂ ಪರವಾಗಿದ್ದ, ಸಮಾಜ ಪರವಾಗಿದ್ದ ಹೋರಾಟಗಾರನನ್ನ ಹತ್ತಿಕ್ಕುವ ದಮನಕಾರಿ ನೀತಿ ಅನುಸರಿಸ್ತಾ ಇದೆ ಅಂತ ದೂರಿದ್ದಾರೆ. ಪುನೀತ್ ಕೆರೆಹಳ್ಳಿ ದೇಶದ ಭದ್ರತೆಗಾಗಿ, ಸಮಾಜದ ಸುರಕ್ಷತೆಗಾಗಿ ಜಾಗೃತಿ ಮೂಡಿಸ್ತಾ ಇದ್ರು ಅಂತ ಬಣ್ಣಿಸಿದ್ದಾರೆ.
ಸರ್ಕಾರ ಮಾಡಬೇಕಿದ್ದ ಕೆಲಸವನ್ನ ಪುನೀತ್ ಕೆರೆಹಳ್ಳಿ ಮಾಡ್ತಿದ್ರು ಅಂತಾನು ಹೇಳಿದ್ದಾರೆ. ವಿಜಯೇಂದ್ರ ಅವರ ಹೇಳಿಕೆ ಹೇಗಿದೆ ಅಂದ್ರೆ, ಅವರು ಪುನೀತ್ ಕೆರೆಹಳ್ಳಿ ಎಂಬ ಸಮಾಜಘಾತುಕನನ್ನ ಸ್ವಾತಂತ್ರ್ಯ ಹೋರಾಟಗಾರ ಭಗತ್ ಸಿಂಗ್ ಮಟ್ಟಕ್ಕೆ ಏರಿಸ್ಬಿಟ್ಟಿದ್ದಾರೆ. ಆ ಕೊಲೆ ಆರೋಪಿಯನ್ನ ದೇಶದ ಸುರಕ್ಷತೆಗಾಗಿ ಕೆಲಸ ಮಾಡುವ ಜೇಮ್ಸ್ ಬಾಂಡ್ ಎಂಬಂತೆ ವರ್ಣಿಸಿದ್ದಾರೆ. ನಾಚಿಕೆ ಆಗ್ಬೇಕ್ರಿ ನಿಮ್ಗೆ ವಿಜಯೇಂದ್ರ ಅವರೇ. ಮೇಲಿಂದ ಮೇಲೆ ಅಪರಾಧಗಳನ್ನ ಮಾಡುವ ಒಬ್ಬ ಸಮಾಜ ಕಂಟಕನನ್ನ ಸಮಾಜ ಸುಧಾರಕ ಎಂಬಂತೆ ಬಿಂಬಿಸುವ ನಿಮ್ಗೆ ನಾಚಿಕೆ ಆಗ್ಲೇಬೇಕು. ನೀವೊಂದು ರಾಷ್ಟ್ರೀಯ ಪಕ್ಷದ ರಾಜ್ಯಾಧ್ಯಕ್ಷರು ಲಾಯಕಲ್ಲ ಅನ್ನೋದು ನಿಮ್ಮ ಈ ಮಾತುಗಳಲ್ಲೇ ಗೊತ್ತಾಗತ್ತೆ. ಎಲ್ಲಿಯಾದ್ರೂ ಹೋಗಿ ಕ್ರಿಮಿನಲ್ಗಳಿಗೆ ಲೀಡರ್ ಆಗೋದೇ ಉತ್ತಮ ಅಂತ ಅನಿಸ್ತಾ ಇದೆ. ಒಬ್ಬ ಕೊಲೆ ಆರೋಪಿಯನ್ನ, ವೇಶ್ಯಾವಟಿಕೆ ದಂಧೆಯ ಆರೋಪಿಯನ್ನ, ಜಾತಿ ನಿಂದನೆ ಕೇಸಿನ ಆರೋಪಿಯನ್ನ, ಗೂಂಡಾ ಕಾಯ್ದೆ ಹಾಕಿಕೊಂಡಿದ್ದ ಆರೋಪಿಯನ್ನ ಸಮಾಜಪರ ಹೋರಾಟಗಾರ ಅಂತೀರಲ್ಲ ವಿಜಯೇಂದ್ರ ಅವರೇ, ನಿಮ್ಗೆ ನಿಜವಾಗಿಯೂ ತಲೆ ಸರಿ ಇದೆಯಾ? ತಲೆ ಸರಿ ಇರೋ ಯಾರಿಗಾದ್ರೂ ಆ ಸಮಾಜಘಾತಕನಿಗೆ ಬೆಂಬಲ ಕೊಡಲು ಸಾಧ್ಯ ಇದೆಯಾ? ಯಾವ ಹಿಂದೂ ಹೋರಾಟಗಾರರಿ? ದನ ಸಾಗಿಸುವವರನ್ನ ಕೊಲ್ಲೋದು ಹಿಂದೂ ಧರ್ಮವ? ದನಕ್ಕಾಗಿ ಜನಗಳನ್ನ ಕೊಲ್ಲೋದು ಧರ್ಮದ ಕೆಲಸವ? ತಲೆ ಹಿಡಿಯೋ ಕೆಲಸ ಮಾಡೋದು ಹಿಂದೂ ಪರವ? ಜಾತಿ ನಿಂದನೆ ಮಾಡೋದು ಹಿಂದೂಗಳ ಪರವ? 70 ವರ್ಷ ವಯಸ್ಸು ದಾಟಿದ ಒಬ್ಬ ಮುಖ್ಯಮಂತ್ರಿಗೆ ಏಕವಚನದಲ್ಲಿ ಅವಾಚ್ಯವಾಗಿ ನಿಂದಿಸುವುದು ಹಿಂದೂ ಪರವ? ಹಿಂದೂ ಧರ್ಮ ಅದನ್ನ ಕಲಿಸ್ಕೊಡ್ತೇನ್ರಿ ವಿಜೇಂದ್ರ ಅವರೇ? ನಾಚಿಕೆಯಾಗಲ್ವಾ ನಿಮ್ಗೆಲ್ಲ ಆತನ ಪರವಹಿಸೋದಕ್ಕೆ? ಆ ಕೆರೆಹಳ್ಳಿ ಮೇಲೆ ಡಜನ್ಗೂ ಹೆಚ್ಚು ಕ್ರಿಮಿನಲ್ ಕೇಸ್ಗಳಿದೆ. ಅವೇನು ಸ್ವಾತಂತ್ರ್ಯಕ್ಕಾಗಿ ಹೋರಾಟ ಮಾಡಿದ್ದಕ್ಕೆ ಬ್ರಿಟಿಷರು ದಾಖಲಿಸಿರುವ ಕೇಸ್ಗಳಲ್ಲ, ಸಮಾಜದ ಸುಧಾರಣೆಗೆ ಮಾಡಿದ್ದಕ್ಕೂ ಬಿದ್ದಿರುವ ಕೇಸ್ಗಳಲ್ಲ, ಹಿಂದೂಗಳ ಪರ ಹೋರಾಟ ಮಾಡಿದ್ದಕ್ಕೂ ಹಾಕೊಂಡಿರುವ ಕೇಸ್ಗಳಲ್ಲ. ಅವೆಲ್ಲವೂ ಗಂಭೀರ ಅಪರಾಧ ಎಸಗಿದ್ದಕ್ಕೆ ದಾಖಲಾಗಿರುವ ಕೇಸ್ಗಳು, ಎಲ್ಲವೂ ಗಂಭೀರ ಪ್ರಕರಣಗಳು. ಅದರಲ್ಲಿ ಕೊಲೆ ಇದೆ, ಹಲ್ಲೆ ಕೇಸ್ಗಳಿದೆ, ಜಾತಿ ನಿಂದನೆ ಕೇಸ್ಗಳಿವೆ. ಅಂಥವನನ್ನೇ ನೀವು ಸಮಾಜ ಪರ ಹೋರಾಟಗಾರ ಅಂತೀರಲ್ಲ, ದೇಶದ ಸುರಕ್ಷತೆಗಾಗಿ ಹೋರಾಡುವವನು ಅಂತೀರಲ್ಲ. ಒಂದು ರಾಷ್ಟ್ರೀಯ ಪಕ್ಷದ ರಾಜ್ಯಾಧ್ಯಕ್ಷನಿಗೆ ಇಂತಹ ಮಾತುಗಳು ಶೋಭೆ ತರತ್ತಾ? ಅವನಿಗೆ ದೇಶದ ಸುರಕ್ಷತೆಯ ಬಗ್ಗೆ ಅಷ್ಟು ಕಾಳಜಿ ಇದ್ದಿದ್ರೆ ನೀವು ಆತನನ್ನ ಹೋಗಿ ಸೈನ್ಯಕ್ಕೆ ಸೇರಲು ಹೇಳಿ. ನಿಮ್ಮದೇ ಸರ್ಕಾರ ಇದೆಯಲ್ರಿ ಕೇಂದ್ರದಲ್ಲಿ, ಮೋದಿ ಮತ್ತು ಅಮಿತ್ ಶಾಗೆ ಹೇಳಿ ಕೆರೆಹಳ್ಳಿಗೆ ಸೈನ್ಯದಲ್ಲಿ ಒಂದು ಪೋಸ್ಟಿಂಗ್ ಅನ್ನ ಕೊಡಿಸಿ, ಆತನನ್ನ ಬಾಂಗ್ಲಾದೇಶದ ಗಡಿಗೆ ಕಳಿಸಿ, ಅಲ್ಲಿ ಗನ್ ಹಿಡಿದು ದೇಶದ ಗಡಿ ಕಾಯಲಿ, ಬಾಂಗ್ಲಾದೇಶಿಯರು ಭಾರತದೊಳಗೆ ನುಸುಳದಂತೆ ನೋಡ್ಕೊಳ್ಳಿ. ಹಾಗೆ ಮಾಡಿದ್ರೆ ನಿಮ್ಮನ್ನ ಮೆಚ್ತೇವೆ, ಅವನನ್ನ ಹೀರೋ ಅಂತೀವಿ. ಅದು ಬಿಟ್ಟು ಕಾನೂನು ಬಾಹಿರ ಕೆಲಸ ಮಾಡಿ ವಲಸೆ ಕಾರ್ಮಿಕರಿಗೆ ಬೆದರಿಕೆ ಹಾಕಿದ್ರೆ ಅವನು ಹೀರೋನೂ ಅಲ್ಲ, ಶೂರನೂ ಅಲ್ಲ, ಅವನೊಬ್ಬ ಹೇಡಿ ಅಷ್ಟೆ. ಅವನು ಜನಾಂಗೀಯ ದ್ವೇಷದಿಂದ ಈ ಅಕ್ರಮ ಕಾರ್ಯಾಚರಣೆ ಮಾಡ್ತಾ ಇದ್ದಾನೆ. ಯಾರದೇ ವಾಸಸ್ಥಾನಕ್ಕೆ ಸಂಬಂಧ ಪಡೆದವರು ಗುಂಪು ಕಟ್ಟಿಕೊಂಡು ಹೋಗೋದು ಕಾನೂನು ಪ್ರಕಾರ ಅಪರಾಧ ಆಗತ್ತೆ. ದಾಖಲೆಗಳನ್ನ ಪರಿಶೀಲನೆ ಮಾಡೋದು, ಆಧಾರ್ ಕಾರ್ಡ್ಗಳನ್ನ ಬಹಿರಂಗಪಡಿಸೋದು ಎಲ್ಲ ತಪ್ಪಾಗತ್ತೆ.
ವಿಜಯೇಂದ್ರ ಅವರೇ, ಸರ್ಕಾರ ಯಾರದೇ ಇರಲಿ, ಸರ್ಕಾರದ ಕೆಲಸವನ್ನ ಒಬ್ಬ ಸಮಾಜಘಾತುಕ, ಒಬ್ಬ ಕೊಲೆ ಆರೋಪಿ ಮಾಡಬಾರ್ದು. ಅದಕ್ಕೆ ಕಾನೂನಿನಲ್ಲಿ ಅವಕಾಶವೇ ಇಲ್ಲ ರೀ. ಸರ್ಕಾರ ಮಾಡೋ ಕೆಲಸವನ್ನ ಸರ್ಕಾರವೇ ಮಾಡಬೇಕು. ಅದನ್ನ ಪುನೀತ್ ಕೆರೆಹಳ್ಳಿ ಮಾಡಿದ್ರೆ ತಪ್ಪಾಗತ್ತೆ. ಸರ್ಕಾರ ಮಾಡೋದನ್ನ ಸರ್ಕಾರವೇ ಮಾಡಬೇಕು. ಅದು ಸಿದ್ದರಾಮಯ್ಯ ಸರ್ಕಾರವಾದ್ರೂ ಅಷ್ಟೇ, ನಿಮ್ಮ ಸರ್ಕಾರ ಆದ್ರೂ ಅಷ್ಟೇ. ಸರ್ಕಾರದ ಕೆಲಸವನ್ನ ಸರ್ಕಾರವೇ ಮಾಡಲಿ, ರೌಡಿಗಳು ಒಂದು ಮಾಡಬಾರ್ದು. ಇಷ್ಟು ಸರಳ ವಿಚಾರ ಗೊತ್ತಿಲ್ಲದ ನೀವು ಮುಂದಿನ ದಿನಗಳಲ್ಲಿ ಸಿಎಂ ಆಗಿ ಸರ್ಕಾರ ರಚನೆ ಮಾಡೋ ಕನಸನ್ನ ಕಾಣ್ತಾ ಇದ್ದೀರಿ. ನೀವು ಸಿಎಂ ಆದ್ರೆ ಈ ರಾಜ್ಯದ ಕಥೆ ಏನು ಅನ್ನೋದು ಆತಂಕ ಮನೆ ಮಾಡ್ತಾ ಇದೆ. ನೀವು ಇಂತಹ ಮನಸ್ಥಿತಿ ಹೊಂದಿರುವಾಗ ನೀವು ಸಿಎಂ ಆಗಿ ಸರ್ಕಾರ ರಚಿಸಿದ್ರೆ, ಪುನೀತ್ ಕೆರೆಹಳ್ಳಿ ನಡೆಸುವ ಕಾನೂನು ಬಾಹಿರ ಕೃತ್ಯಗಳಿಗೆ ಲೈಸೆನ್ಸ್ ಕೊಟ್ರೆ ಈ ರಾಜ್ಯದ ಪರಿಸ್ಥಿತಿ ಏನಾಗ್ಬೋದು ಹೇಳಿ? ಕರ್ನಾಟಕದ ಮುಖ್ಯಮಂತ್ರಿ ಆಗ್ಬೇಕೆಂಬ ಕನಸು ಹೊತ್ತುಕೊಂಡಿರುವ ವಿಜಯೇಂದ್ರ ಅವರು ಒಬ್ಬ ಸಮಾಜಘಾತಕನನ್ನ ಸಮಾಜ ಪರ ಹೋರಾಟಗಾರ ಅಂತಿರೋದು ನಿಜಕ್ಕೂ ದುರಂತಾರೆ. ಇದು ಕರ್ನಾಟಕದ ಭವಿಷ್ಯದ ಬಗ್ಗೆ ಕನ್ನಡಿಗರಲ್ಲಿ ಆತಂಕ ಹುಟ್ಟಿಸುತ್ತೆ. ಒಂದ್ ವೇಳೆ ಮುಂದಿನ ದಿನಗಳಲ್ಲಿ ವಿಜಯೇಂದ್ರ ಸಿಎಂ ಆದ್ರೆ ಅವರು ಈ ಸಮಾಜಘಾತುಕ ಪುನೀತ್ ಕೆರೆಹಳ್ಳಿಗೆ ಕಾನೂನು ಬಾಹಿರ ಕೃತ್ಯ ಎಸಗಲು ಲೈಸೆನ್ಸ್ ಕೊಡೋ ಸಾಧ್ಯತೆ ಇದೆ. ವಿಜಯೇಂದ್ರ ಅಧಿಕಾರಕ್ಕೆ ಬಂದ್ರೆ ಪುನೀತ್ ಕೆರೆಹಳ್ಳಿಗಾಗಿಯೇ ಒಂದು ಆಯೋಗ ರಚನೆ ಮಾಡ್ತಾರೋ ಏನೋ, ಪೌರತ್ವ ಪರಿಶೀಲನೆ ಆಯೋಗ ಅಂತ ರಚಿಸಿ ಅದಕ್ಕೆ ಪುನೀತ್ ಕೆರೆಹಳ್ಳಿಯನ್ನ ಅಧ್ಯಕ್ಷರನ್ನಾಗಿ ಮಾಡ್ತಾರೋ ಏನೋ. ಈ BJP ಪಕ್ಷ ಮತ್ತು ಅದರ ನಾಯಕರ ಇತಿಹಾಸವನ್ನ ನೋಡಿದ್ರೆ ಅವರು ಅದನ್ನು ಮಾಡೋಕೆ ಹೇಸಲ್ಲ. ಹಾಗಾಗಿ ಮುಂದಿನ ದಿನಗಳಲ್ಲಿ ಪೌರತ್ವ ಪರಿಶೀಲನೆಗಾಗಿ ಪುನೀತ್ ಕೆರೆಹಳ್ಳಿಗೆ ಅಧಿಕಾರವೂ ಕೊಡಬಹುದು ಅಂತ ಅನಿಸ್ತಾ ಇದೆ. ವಿಜಯೇಂದ್ರ ಅವರು ಕೆರೆಹಳ್ಳಿಗೆ ಸಪೋರ್ಟ್ ಮಾಡಿದ್ರಿಂದ ನಮ್ಗೆ ಒಂದು ವಿಷಯ ಅರ್ಥ ಆಯಿತು. ಅದೇನೆಂದ್ರೆ ಇಂಥ ಸಮಾಜಘಾತಕರಿಗೆ ವಿಜಯೇಂದ್ರ ಮತ್ತು ಅವರ ಪಕ್ಷ ಬೆಂಬಲಕ್ಕಿದೆ ಅನ್ನೋದು ಇಲ್ಲಿ ನಮಗೆ ಮನದಟ್ಟಾಗತ್ತೆ. ಇವರ ಬೆಂಬಲದಿಂದಲೇ ಅವನಿಗೆ ಮೇಲಿಂದ ಮೇಲೆ ಅಪರಾಧ ಕೃತ್ಯ ಎಸಗಲು, ಸಮಾಜದ ನೆಮ್ಮದಿ ಹಾಳು ಮಾಡಲು ಸಾಧ್ಯ ಆಗ್ತಾ ಇದೆ. ಇಲ್ಲಾಂದ್ರೆ ಒಬ್ಬ ವ್ಯಕ್ತಿಗೆ ಕಾನೂನಿಗೆ ಸವಾಲೊಡ್ಡಿ ಈ ರೀತಿ ಮೆರೆದಾಡಲು ಸಾಧ್ಯ ಆಗ್ತಾ ಇರಲಿಲ್ಲ. ಹಾಗಾಗಿ ಇಂತಹ ಸಮಾಜಘಾತುಕರಿಗೆ ಮತ್ತು ಅವರನ್ನ ಬೆಂಬಲಿಸುವವರಿಗೆ ಕರ್ನಾಟಕದ ಜನರೇ ಸರಿಯಾದ ಪಾಠ ಕಲಿಸಬೇಕಾಗಿದೆ. ಇದು ಇವತ್ತಿನ Prasthutha News ವಿಶೇಷ. ಸುದ್ದಿಗಳ ವಸ್ತುನಿಷ್ಠ ವಿಶ್ಲೇಷಣೆಗಾಗಿ ನೋಡ್ತಾ ಇರಿ Prasthutha News.